ಸರ್ಕಾರನೇ ಕಾರಣ ಮೆಟ್ರೋ ದರ ಏರಿಕೆಗೆ ಅಂದರೆ ನನ್ನ ಕಾರಣ ಆಗ ಸಾಧ್ಯ ಮೆಟ್ರೋದು ಸೆಂಟ್ರಲ್ ಗೌರ್ಮೆಂಟು ಸೆಕ್ರೆಟ್ರಿ ಕೇರ್ಮಲ್ ನನ್ನ ಹತ್ರ ಫೈಲ್ ಬಂದಿದ್ದರೆ ನಾನು ಸೈನ್ ಹಾಕಿದ್ದರೆ ನಾನು ಅದಕ್ಕೆ ಕಾರಣ ನನ್ನ ಹತ್ರ ಯಾವ ಫೈಲೂ ಬಂದಿಲ್ಲ ಅವ್ರಿಗಿರೋ ಹನ್ನೆರಡು ಪರ್ಸೆಂಟು ಹನ್ನೆರಡು ಪರ್ಸೆಂಟ್ ಅಂತ ಹೇಳಿತ್ತು ಕೊಟ್ಟಿರೋದು ಹನ್ನೆರಡು ಪರ್ಸೆಂಟ್ ನಾವು ತೀರ್ಮಾನ ಮಾಡಿದ್ರು ನಾನು ಸೋಮವಾರ ನಮ್ಮ ಆಫೀಸ ಕರೆದು ನನ್ನ ಕರೆ ಆ ಸರ್ಕಾರ ಸಹಕಾರ ಕೊಡದೇ ಇರೋ ಕಾರಣಕ್ಕೆ ದರ ಏರಿಕೆ ಆಗ್ತಾ ಆಗ್ತಿದೆ ಪ್ರತಿ ವರ್ಷ ಫಂಡ್ ಅಂತ ಅವರ ಸಪೋರ್ಟಿವ್ ಫಂಡ್ ಅಂತ ಸರ್ಕಾರಿಂದ ಕೊಡತಾರೆ ಬಿಜೆಪಿ ಅವರು ಏನು ಕೊಟ್ಟಿದೀವಿ ಅಂತ ಹೇಳಕ್ಕೆ ಕೇಳೇ ಫಸ್ಟ್ ಬಿಜೆಪಿ ಅವರು ಕರ್ನಾಟಕ ರಾಜ್ಯಕ್ಕೆ ಏನು ಸಹಾಯ ಮಾಡಿದೀವಿ ಅಂತ ಹೇಳಿ ಆಮೇಲೆ ಬಿಡ್ರಿ ಸರ್ ತೇಜಸ್ವಿ ಸೂರ್ಯ ಅವರು ಒಂದು ಮಾತು ಹೇಳ್ತಾರೆ ರಾಜ್ಯ ಸರ್ಕಾರದ ಅನುಮತಿ ಇಲ್ಲದೆ ಅದೇಗೆ ಇದು ಮಾಡ್ತಾರೆ ಇಲ್ಲ ಅನುಭವ ಇಲ್ಲ ಒರಿ ಟ್ವೀಟ್ ಓ ಸ್ಟೇಟ್ಮೆಂಟ್ ಒಂದು ದಿನ ಏನಾದ್ರು ರಾಜ್ಯಕ್ಕೆ ಏನಾದರೂ ಗುರು ತಗೊಂಡು ಬಂದಿರೋದು ಯಾವ್ದಾದ್ರು ಇದ್ರೆ ಫಸ್ಟ್ ಮಾತಾಡಬೇಕು ಬರೀ ಖಾಲಿ ಮಾತು ಮಾಡೋಕ್ಕೆ ಬೇಡ ಖಾಲಿ ವಿಚಾರ ಮಾಡಬೇಕ